ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ತನ್ನ ಶ್ವಾಸವನ್ನು ನಿಯಂತ್ರಿಸುವ ಮೂಲಕ ಏನೇನು ಲಾಭಗಳನ್ನು ಪಡೆಯಬಹುದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ಕೂಡ ವೀಕ್ಷಿಸ್ಬೋದು. ಈ ಚಾನಲ್ನಲ್ಲಿ 3,500ಕ್ಕೂ ಹೆಚ್ಚು ಮಿಗಿಲಾಗಿ ವಿಡಿಯೋ ಇದೆ, ವೀಕ್ಷಿಸಿ. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಮಾಯಾ ಅಥವಾ ನಿಗೂಢ ರಹಸ್ಯಮಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ವಾಮಾಚಾರ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿದೆ ಅಂಥ ಸಮಸ್ಯೆ ನಿವಾರಣೆಗೆ ದೇಹದಲ್ಲಾಗಲಿ ಮನೆಯಲ್ಲಾಗಲಿ ಸಮಸ್ಯೆ ಇದ್ದರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಳಸಿ. ದೇಹಕ್ಕೆ ಆದರೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ ಆಯಿಲನ್ನು ಬಳಸಿ. ಅದ್ರ ಜೊತೆಗೆ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಸಂಪೂರ್ಣ ಅಂತ ಎಲ್ಲ ಸಮಸ್ಯೆಗಳ ನಿವಾರಣೆಗೆ ದೋಷ ಇತ್ಯಾದಿಗಳಿದ್ರೆ ಅದು ಕೂಡ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಅದನ್ನು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ. ನಿರಂತರವಾಗಿ ಹಾಕೋದ್ರಿಂದ ಅನುಕೂಲ ಇದೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಮನುಷ್ಯ ತನ್ನ ಶ್ವಾಸವನ್ನು ನಿಯಂತ್ರಿಸುವ ಕಾರಣದಿಂದ ಏನೇನು ಲಾಭವನ್ನು ಪಡೀತಾನೆ? ಅಯ್ಯೋ, ಮನುಷ್ಯರು ಉಸಿರಾಡಿದ್ರೇನೆ ಜೀವನ, ಉಸಿರಾಡದೆ ನಿಯಂತ್ರಣ ಮಾಡಿಬಿಟ್ರೆ ಸತ್ತೋಗೋದಿಲ್ವಾ? ಈ ರೀತಿಯಾದಂಥ ಪ್ರಶ್ನೆ ಬರುತ್ತೆ. ಖಂಡಿತವಾಗಿಯೂ ಕೂಡ ಮನುಷ್ಯನ ಉಸಿರಾಟವೇ ಈ ಬ್ರಹ್ಮಾಂಡದ ಜೊತೆಗೆ ಜೀವಿತವಿರುವ ಲಕ್ಷಣ. ಯಾವ ದೇಹ ಉಸಿರಾಡುವುದಿಲ್ಲ ಅದು ಈ ಬ್ರಹ್ಮಾಂಡದೊಂದಿಗೆ ಜೊತೆಗಿಲ್ಲ ಅಂತ ಅರ್ಥ. ಅಂದರೆ ಯಾವ ದೇಹ ಉಸಿರಾಡುತ್ತೋ ಆ ದೇಹದಲ್ಲಿ ಉಬ್ಬು ಮತ್ತು ತಗ್ಗು, ಅಂದರೆ ದೇಹ ಸಣ್ಣ ಆಗ್ತಕ್ಕಂಥದ್ದು ಮತ್ತು ದೇಹ ದೊಡ್ಡ ಗಾತ್ರಕ್ಕೆ ಆಗ್ತಕ್ಕಂಥದ್ದು. ಅದು ಲವಾಂಶದಲ್ಲಿ ತಿಲಾಂಶವಾಗಿರ್ಬೋದು, ತಿಲಾಂಶದಲ್ಲಿ ಲವಾಂಶವಾಗಿರ್ಬೋದು, ಅಥವಾ ಗಣಾಂಶದಲ್ಲಿ ಗುಣಾಂಶವಾಗಿರ್ಬೋದು, ಗುಣಾಂಶದಲ್ಲಿ ಗಣಾಂಶವಾಗಿರ್ಬೋದು, ಅಥವಾ ಅಲ್ಪದಲ್ಲಿ ದೊಡ್ಡ ಪ್ರಮಾಣವಾಗಿರ್ಬೋದು, ದೊಡ್ಡ ಪ್ರಮಾಣದಲ್ಲಿ ಸ್ವಲ್ಪ ಪ್ರಮಾಣ ಆಗಿರ್ಬೋದು. ನೀವು ಯಾವುದಾದ್ರೂ ಕೂಡ ಲೆಕ್ಕ ಹಾಕಿ. ಆದರೆ ದೇಹದ ಗರಿಷ್ಠ ಸ್ಥಿತಿ ಮತ್ತು ಕನಿಷ್ಠ ಸ್ಥಿತಿ, ಕನಿಷ್ಠ ಸ್ಥಿತಿ ಮತ್ತು ಗರಿಷ್ಠ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಾ ಇರುತ್ತೆ. ಅದ್ಯಾವುದು? ಉಸಿರಾಟ. ಮನುಷ್ಯ ಉಸಿರಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಯಾವೊಬ್ಬ ಮನುಷ್ಯ ಮಿಲ್ಟ್ರಿಗೆ ಸೇರಬೇಕು, ಪೊಲೀಸ್ಗೆ ಸೇರಬೇಕು ಅಂಥ ಸಂದರ್ಭದಲ್ಲಿ ಆ ಎದೆ ಮಟ್ಟವನ್ನು ಅಳತೆ ಮಾಡ್ತಾರೆ. ಎಷ್ಟು ಇಂಚೆ ಇದೆ ಆ ಒಂದು ಫಿಸಿಕಲ್ ಫಿಟ್ನೆಸ್ಗೆ ಸಂಬಂಧಪಟ್ಟಂತೆ ಅಳತೆ ಮಾಡ್ತಾರೆ. ಈಗ ಉಸಿರಾಡು ಅಂತ. ಉಸಿರಾಡಿದ ನಂತರದಲ್ಲಿ ಇಂಚನ್ನು ತಗೋತಾರೆ, ಉಸಿರು ಬಿಟ್ಟಾಗ ಎಷ್ಟು ಇಂಚು. ಈ ರೀತಿಯಾದಂಥ ಸಂದರ್ಭದಲ್ಲಿ ಅದೇ ದೇಹ ಆ ದೇಹದಲ್ಲಿ ಅಂಥದ್ದೇನೂ ತಕ್ಷಣದಲ್ಲಿ ಪರಿವರ್ತನೆ ಆಗೋದಿಲ್ಲ. ಆದರೆ ಉಸಿರು ತಗೊಳ್ಳುವ ಕಾರಣದಿಂದ ದೇಹದಲ್ಲಿ ಇಂಚು ಜಾಸ್ತಿ, ಉಸಿರನ್ನು ಬಿಡುವ ಕಾರಣದಿಂದ ಇಂಚು ಕಡಿಮೆ. ಇದರರ್ಥ ಏನು? ಬ್ರಹ್ಮಾಂಡ ಹೇಗೆ ಉಸಿರಾಡ್ತಾ ಇದೆಯೋ ಹಾಗೆ ಬ್ರಹ್ಮಾಂಡದ ಅಂಶ ಈ ಮನುಷ್ಯ ಕೂಡ ಉಸಿರಾಡುತ್ತಾನೆ. ಬ್ರಹ್ಮಾಂಡ ಹೇಗೆ ಎಕ್ಸ್ಟೆಂಡ್ ಆಗುತ್ತೋ ಮತ್ತು ಕುಗ್ಗುತ್ತೋ ಅದೇ ರೀತಿಯಾಗಿ ಮನುಷ್ಯ ಕೂಡ ಹಿಗ್ಗುತ್ತಾನೆ, ಕುಗ್ಗುತ್ತಾನೆ. ಅದಕ್ಕೆ ಹೇಳೋದು ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ. ಸಾಗರದ ನೀರು ತನ್ನ ಲಕ್ಷಣವನ್ನು ಹೇಗೆ ಹೊಂದಿದೆಯೋ ಆ ಸಾಗರದಲ್ಲಿ ಒಂದು ಹನಿಯನ್ನು ಹೊರತೆಗೆದರೂ ಕೂಡ ಆ ಸಾಗರದ ನೀರಿನ ಲಕ್ಷಣವನ್ನೇ ಆ ಹನಿ, ಒಂದು ಹನಿ, ಒಂದು ಡ್ರಾಪ್ ಅಂತ ನಾವೇನು ಕರಿತೇವೆ ಅದು ಕೂಡ ಹೊಂದಿರುತ್ತೆ. ಹಾಗೆ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಈ ಬ್ರಹ್ಮಾಂಡ ಹೇಗಿದೆಯೋ ಹಾಗೆ ಈ ಮನುಜ ಕೂಡ ಆ ಬ್ರಹ್ಮಾಂಡದ ಒಂದು ಭಾಗ ಪಿಂಡ. ಅಂದರೆ ಈ ಬ್ರಹ್ಮಾಂಡ ಕೂಡ ಉಸಿರಾಡುತ್ತಿದೆ. ಗಮನಿಸಿ, ಅವರು ಉಸಿರಾಡ್ತಾ ಇದ್ದಾರೆ ಅಂದರೆ ಅವರು ಜೀವಿತ ಶಕ್ತಿ, it means ಚಲನೆಯಿಂದಿದ್ದಾರೆ. ಅಂದರೆ ಈ ಬ್ರಹ್ಮಾಂಡ ನಡೆಯುತ್ತಿದೆ. ಅದು ನಡೆಯುತ್ತಿದೆ ಅಂದರೆ ಜಾಗ ಬೇಕಲ್ಲ. ಈ ಭೂಮಿ ಮೇಲೆ ಜಾಗ ಇರುವತ್ತು ನಾವೇನು ಮಾಡ್ತೇವೆ? ನಡೆದಾಡ್ತೇವೆ. ಭೂಮಿ ಮೇಲೆ ಜಾಗ ಇರುವುದಕ್ಕೆ ನಾವು ನಡೆದಾಡ್ತಾ ಇದ್ದೇವೆ, ಜಾಗ ಇರುವ ಕಾರಣದಿಂದ. ಈಗ ಬ್ರಹ್ಮಾಂಡ ಕೂಡ ನಡೆದಾಡುತ್ತೆ ಅಂದರೆ ಅದಕ್ಕಿಂತ ಎತ್ತರವಾಗಿ ಏನೋ ಇರಬೇಕಲ್ವಾ, ವಿಶಾಲವಾಗಿ. ಈಗ ನಮ್ಗೆ ಆಕಾಶ ಇದೆ, ಆಕಾಶದಲ್ಲಿ ಭೂಮಿ ಇದೆ, ಭೂಮಿ ಮೇಲೆ ನಾವಿದ್ದೇವೆ. ಅದಕ್ಕೆ ನಮಗೇನು ತಲೆಗೆ ಇಟ್ಕೊಳ್ಳೋದಿಲ್ಲ, ನಾವು ನಡೆದಾಡಲಿಕ್ಕೆ ವ್ಯಾಪ್ತವಾದಂಥ ಜಾಗ ಇದೆ, ಅದಕ್ಕೋಸ್ಕರ ನಾವು ನಡೆದಾಡ್ತೇವೆ. ಹಾಗಿದ ಮೇಲೆ ಹೇಗೆ ಬ್ರಹ್ಮಾಂಡ ಉಸಿರಾಡುತ್ತದೆಯೋ ಅದು ಚಲನಶೀಲವಾಗಿದೆ. ಚಲನಶೀಲವಾಗಿದೆ ಅಂದರೆ ಅದು ನಡೀತಾ ಇದೆ. ಆ ನಡೀತಾ ಇದೆ ಅಂತ ಅಂದರೆ ಅವರು ಜೀವಿತವಾಗಿದ್ದಾರೆ. ಜೀವಿತವಾಗಿದ್ದಾರೆ ಅಂದರೆ ಅವರು ಮನುಷ್ಯನ ರೀತಿಯಾಗಿದ್ದಾರೋ? ಹೌದು. ಇದೇ ರೀತಿಯಾದಂತಹ ಈ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ, ಬೇರೆ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಾಗಿ, ಈ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೂ ಕೂಡ ಸಹಸ್ರಾರ ಚಕ್ರ ಇದೆಯಾ, ನತ್ತಿ ಇದೆಯೋ? ಹೌದು. ಯಾವ ಜೀವ ಶುದ್ಧವಾಗುತ್ತೋ ಸಕಾರಾತ್ಮಕವಾಗುತ್ತೋ ಆಗ ನಮ್ಮ ಸಹಸ್ರಾರ ಚಕ್ರ ಶುದ್ಧವಾಗಿ ಸಕಾರಾತ್ಮಕವಾಗಿ ಅದು ತೆರೆದುಕೊಂಡ್ರೆ ಅದರ ಜೊತೆಗೆ ಕನೆಕ್ಟಿವಿಟಿಯನ್ನು ಇಟ್ಕೊಂಡು ಅಲ್ಲಿಂದ ಹೊರಗಡೆ ಲೋಕಗಳಿಗೆ ಹೋಗ್ಬಿಡುತ್ತೆ. ಹೊರಗಡೆ ಲೋಕಗಳಿಗೆ ಜೀವ ಹೋಗ್ಬಿಡುತ್ತೆ. ಅಂದರೆ ಪಾಸಾಗ್ಬಿಡ್ತು ಅಂತ. ಭೂಮಂಡಲದ ಪರೀಕ್ಷೆಗಳೆಲ್ಲವನ್ನು ಕೂಡ ಪಾಸ್ ಮಾಡಿಕೊಂಡು ಉತ್ತೀರ್ಣವಾಗಿ ಬೆಳಕಿನ ಲೋಕಕ್ಕೆ ಹಾಗೆ ಚಲಿಸ್ತು ಅಂತ ಅರ್ಥ ಅಲ್ವಾ? ಹಾಗಿದ್ದಾಗ ಇಲ್ಲಿ ಮನುಷ್ಯ ಬದುಕಿದ್ದಾಗಲೇ ಉಸಿರಾಡುವ ಕಾರಣದಿಂದ ಏನೇನು ಲಭ್ಯ ಆಗತ್ತೆ ಗಮನಿಸಿ. ಉಸಿರಾಡುವ ಕಾರಣದಿಂದ ಈ ದೇಹದಲ್ಲಿನ 5 ತತ್ವಗಳನ್ನು ಸಮತೋಲನವಾಗಿಡಿಸಲು ಸಾಧ್ಯ. ಗಮನಿಸಿ, ದೇಹ ರಚನೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ತತ್ವದ ಕೊರತೆಯಾದರೂ ಕೂಡ ಈ ದೇಹ ರಚನೆ ಆಗೋದಿಲ್ಲ. ಹಾಗಾಗಿ ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ ಈ 5 ತತ್ವಗಳು ಸಮಾನಾಂತರವಾಗಿದ್ದರೆ ಈ ದೇಹ ರಚನೆ ಆಗತ್ತೆ. ಆ ತತ್ವದಲ್ಲಿ ಒಂದು ವ್ಯತ್ಯಾಸವಾಗಿದ್ದರೆ, ಒಂದು ಮಗು ಹುಟ್ಟುವಾಗ ಬುದ್ಧಿಮಾಂದ್ಯತೆಯಿಂದ ಕೂಡಿದೆ, ಒಂದು ಮಗು ಹುಟ್ಟುವಾಗ ಶುಷ್ಕವಾಗಿ ಹೋಗಿದೆ ಅಂದರೆ ಅಗ್ನಿತತ್ವ ಜಾಸ್ತಿ ಆಗಿದೆ, ಜಲತತ್ವ ಕಡಿಮೆ ಆಗಿದೆ, ಒಂದು ಬುದ್ಧಿಮಾಂದ್ಯವಾಗಿದೆ ಅಂದರೆ ಆಕಾಶ ತತ್ವ ಕಡಿಮೆ ಆಗಿದೆ, ಕೈ ಕಾಲು ಸೊಟ್ಟ ಊನ ಆಗಿದ್ದಾವೆ ಅಂದರೆ ಭೂತತ್ವ ಕಡಿಮೆ ಆಗಿದೆ. ಅಂದರೆ ಯಾವುದೇ ಒಂದು ತತ್ವ ಕಡಿಮೆ ಆದರೂ ಕೂಡ ದೇಹದಲ್ಲಿ ಸಂಪೂರ್ಣತೆ ಸಿಗೋದಿಲ್ಲ. ಹಾಗಿದ ಮೇಲೆ ಮನುಷ್ಯ ಹುಟ್ಟಿದ ನಂತರ 5 ತತ್ವಗಳಿಂದ ಹುಟ್ಟುಬಿಟ್ಟಿದ್ದಾನೆ. ಈಗ ಅದನ್ನು ಸಮಾನವಾಗಿಟ್ಕೋಬೇಕು. ಸಮಾನವಾಗಿಟ್ಕೋಬೇಕಂದ್ರೆ ಇಡೀ ದೇಹಾದ್ಯಂತ ವಾಯು ಸಂಚಾರ ಅಂದರೆ ಉಸಿರಾಟ ಚೆನ್ನಾಗಿದ್ರೆ ಮನುಷ್ಯ ಓಡಾಡ್ತಾನೆ, ನೆಗೀತಾನೆ, ಕುಣಿತಾನೆ, ಆಟ ಆಡ್ತಾನೆ, ಕಾರ್ಯವನ್ನು ಮಾಡ್ತಾನೆ, ಓದ್ತಾನೆ, ಎಲ್ಲೂ ನೋವು ಕಾಣಿಸೋದೇ ಇಲ್ಲ. ನಾನೇ ಧೀರ, ನಾನೇ ಧೀರೆ, ನಾನೇ ಶೂರಿ, ನಾನೇ ಶೂರ, ಈ ರೀತಿಯಾಗಿ ಸ್ತ್ರೀ ಪುರುಷ ಯಾವುದೇ ರೀತಿಯಾದಂತಹ ವಿಚಲತೆ ಇಲ್ಲದೆ ತನ್ನನ್ನು ತಾನು ಬಲು ಪ್ರಭಾವಶಾಲಿ, ತನ್ನನ್ನು ತಾನು ಸಂಪೂರ್ಣ, ತನ್ನನ್ನು ತಾನು ಬಲು ಬಲಶಾಲಿ, ಈ ರೀತಿಯಾಗಿ ತಿಳ್ಕೊಳ್ತಕ್ಕಂಥದ್ದಿರುತ್ತೆ. ವಾಯು ಚೆನ್ನಾಗಿದ್ರೆ ಅಂದರೆ ಪೂರ್ಣ ದೇಹದಾದ್ಯಂತ ವಾಯುವಿನ ಸಂಚಾರ ಎಂಬತಕ್ಕಂಥದ್ದೇನಿದೆ, ಆ ಪೂರ್ಣ ದೇಹಾದ್ಯಂತ ವಾಯುವಿನ ಸಂಚಾರ ಚೆನ್ನಾಗಿರಬೇಕು. ಯಾವಾಗ ಈ ವಾಯುವಿನ ಸಂಚಾರ ಚೆನ್ನಾಗಿದ್ದು ಆ ದೇಹದ 5 ತತ್ವಗಳು ಕೂಡ ಏನಿದೆ ಸಮಾನಾಂತರವಾಗಿ, ವಾಯುತತ್ವದ ತತ್ವದೊಂದಿಗೆ ಇನ್ನು 4 ತತ್ವಗಳು ಕೂಡ ಸಮಾನಾಂತರವಾಗಿ ಚಲಿಸಲು ಸಾಧ್ಯವಾಗುತ್ತೆ. ಇಲ್ಲದಿದ್ದರೆ ಈ ತತ್ವಗಳು ಚಲಿಸಲು ಸಾಧ್ಯವಾಗೋದಿಲ್ಲ. ಆ ಕಾರಣದಿಂದ ಉಸಿರಾಟ ಎಷ್ಟು ಮುಖ್ಯ ಆಯಿತು, ಇನ್ನು 4 ತತ್ವಗಳನ್ನು ಕೂಡ ಸಮಾನವಾಗಿ ನಡೆಸಲು ಸಹಾಯಕವಾಯಿತು. ಅದರಿಂದಾಗಿ ಯಾವ ಜೀವ ಉಸಿರಾಡುತ್ತೆ ಆಗ ತತ್ವಗಳೆಲ್ಲವೂ ಕೂಡ ಸಮಾನವಾಗಿರ್ತವೆ, ಆರೋಗ್ಯ ಚೆನ್ನಾಗಿರುತ್ತೆ, ಮಾನಸಿಕ ಶಕ್ತಿ ಹೆಚ್ಚಾಗುತ್ತೆ, ಸ್ವಾಸ್ಥ್ಯದಲ್ಲಿ ಪ್ರಬಲತೆ ಲಭ್ಯ ಆಗುತ್ತೆ, ದೇಹ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಆಚರಣೆಯಲ್ಲದೆ ಅನ್ಯ ಜ್ಞಾನವನ್ನು ಕೂಡ ಪಡೀಲಿಕ್ಕೆ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಅದು ಜೀವಿಸ್ತಕ್ಕಂಥ ಅವಧಿ ಆಯಸ್ಸು ಎಂಬತಕ್ಕಂಥದ್ದು ವೃದ್ಧಿಯಾಗತ್ತೆ ಮತ್ತು ಶಾಂತಿಯನ್ನು ಪಡೆದುಕೊಳ್ಳುವಲ್ಲಿ ಅದು ಹೆಚ್ಚಿನ ಶಕ್ತಿಯನ್ನು ಪಡ್ಕೊಳ್ಳುತ್ತೆ, ಶಾಂತಿಯುತವಾಗಿ ಇರುತ್ತೆ. ಹಾಗೆ ಒಂದು ಸಮಾಧಿಯ ಸ್ಥಿತಿ ಅಂದರೆ ಬದುಕಿದ್ದೇ ಕೂಡ ಈ ಪಂಚತತ್ವ ಮತ್ತು ಈ ಸೂಕ್ಷ್ಮತತ್ವ ಇದರ ಸಮತೋಲನತ ಸ್ಥಿತಿಯನ್ನು, ಸಮತೋಲನತೆಯನ್ನು ಕಾಯ್ದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯವನ್ನು ಕೂಡ ಮಾಡುತ್ತೆ. ಹಾಗಾಗಿ ಈ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ಶ್ರೇಣಿಯಲ್ಲಿ, ಈ ಪರಮತತ್ವದಿಂದ ಪಂಚತತ್ವದಲ್ಲಿ ಇರುವ ಶ್ರೇಣಿಯಲ್ಲಿ ಸಮಾನವಾಗಿ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಮನುಷ್ಯ ಹುಟ್ಟು ಮತ್ತು ಸಾವು ಎಂಬತಕ್ಕಂಥ ವಿಧಾನ ಏನಿದೆ ಆ ವಿಚಾರದಿಂದ ಸಂಪೂರ್ಣವಾಗಿ ಮುಕ್ತವಾಗ್ತಕ್ಕಂಥದ್ದಾಗತ್ತೆ. ಉಸಿರಾಟವನ್ನು ಕ್ರಮಬದ್ಧವಾಗಿ ಜೀವ ಉಸಿರಾಡುವುದರಿಂದ, ಹಾಗೆ ಅದನ್ನು ಹಿಡಿದಿಟ್ಕೊಳ್ತಕ್ಕಂಥದ್ದು, ಉಸಿರಿನ ಮೇಲೆ ನಿಯಂತ್ರಣವನ್ನು ಸಾಧಿಸ್ತಕ್ಕಂಥದ್ದು, ಅದಕ್ಕೆ ನಾವು ಕುಂಭಕ ಅಂತ ಕರೀತೇವೆ. ಹಾಗೆ ಭ್ರಾಮರಿ ಅಭ್ಯಾಸ ಆಗಿರ್ಬೋದು ಮಾಡ್ಬೋದು, ಕುಂಭಕ ಅಭ್ಯಾಸವಾಗಿ ಕೂಡ ಮಾಡ್ಬೋದು. ಅಂತಹ ಸಂದರ್ಭದಲ್ಲಿ ಈ ಹೊರಗಡೆ ಈ ರೇಚಕ ಅಂತ ಏನು ನಾವು ಹೇಳ್ತೇವೆ, ಆ ರೇಚಕ ಅಭ್ಯಾಸವನ್ನು ಕೂಡ ಮಾಡ್ಬೋದು. ಅಂದರೆ ಈ ಇಂಗಾಲ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ ಅಂತ ನಾವೇನು ಕರಿತೇವೆ, ಆ ಒಂದು ವಾಯು ಸೇವನೆ ಮಾಡಿಕೊಂಡು ಉತ್ಪತ್ತಿಯಾಗ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡನ್ನು ಹೊರಗಡೆ ಚೆಲ್ತಕ್ಕಂಥದ್ದು. ಈ ಚೆಲ್ಲುವಿಕೆ ಧ್ಯಾನದಲ್ಲಿ ಮತ್ತು ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಪಡೆಯುತ್ತೆ. ಹಾಗೆ ಜೀವನದಲ್ಲಿ ಸಮತೋಲನತೆಯನ್ನು ಕಾಯ್ದುಕೊಂಡು ಜೀವನದ ಯಾವುದೇ ಭೌತಿಕ ಕಾರ್ಯಗಳಾಗಲಿ ಆ ಕಾರ್ಯದಲ್ಲಿ ಯಶಸ್ಸನ್ನು ಪಡೆಯುತ್ತೆ, ಶಾಂತಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳುತ್ತೆ. ಹಾಗೆ ಜೀವನದ ಕಾಯಕ ಎಂಬತಕ್ಕಂಥದ್ದೇನಿದೆ ಆ ಕಾಯಕದಲ್ಲಿ ಗುರಿಯನ್ನು ಕೂಡ ತಲುಪುತ್ತೆ. ಈ ರೀತಿಯಾಗಿ ನೀವು ಶ್ವಾಸವನ್ನು ನಿಯಂತ್ರಿಸುವ ಕಾರಣದಿಂದ ಈ ಬ್ರಹ್ಮಾಂಡದಲ್ಲಿ ಹೇಗೆ ಸಮತೋಲನದ ಸ್ಥಿತಿಯಿಂದ ಈ ಪೃಥ್ವಿ ಧರೆ ಎಂಬತಕ್ಕಂಥದ್ದು ನಿಯಾಮಕವಾಗಿ ಹೇಗೆ ಸುತ್ತುತ್ತಾ ಇದೆಯೋ ಅದೇ ರೀತಿಯಾಗಿ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ ಈ ಮನುಷ್ಯ ಜೀವನ ಕೂಡ ಸಕಾರಾತ್ಮಕವಾಗಿ ಸುತ್ತುತ್ತದೆ, ಸಕಾರಾತ್ಮಕವಾಗಿ ನಡೆಯುತ್ತದೆ. ಯಾರು ಈ ವಿಧಾನವನ್ನು ಅನುಸರಿಸೋದಿಲ್ಲ ಈ ಭೂಮಿ ಮೇಲೆ ತೊಂದರೆ ತಾಪತ್ರೆಯಲ್ಲಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಯಾರು ಈ ಶ್ವಾಸದ ಮೇಲೆ ನಿಯಂತ್ರಣವನ್ನು ಸಾಧಿಸಿದ್ದಾರೆ ಅವರು ಅನುಕೂಲವನ್ನು ಪಡೆದಿರೋದು, ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾ ಇರೋದು, ತೊಂದರೆ ಬಾಧೆಗಳಿಂದ ಮುಕ್ತವಾಗಿರ್ತಕ್ಕಂಥದ್ದು, ಅನುಕೂಲದ ಆಧಾರದಲ್ಲಿ ಸಕಾರಾತ್ಮಕವಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಹೀಗೆ ಶ್ವಾಸವನ್ನು ನಿಯಂತ್ರಿಸುವ ಮೂಲಕ ಜೀವನವನ್ನು ಆರೋಗ್ಯಪೂರ್ಣವನ್ನಾಗಿ, ಸ್ವಸ್ಥವಾಗಿ, ಸುರಕ್ಷಿತವಾಗಿ, ಸಕಾರಾತ್ಮಕವಾಗಿ, ಪ್ರಗತಿಶೀಲವಾಗಿ ಕಾಯ್ದುಕೊಳ್ಳಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ರೇಚಕ ಪೂರಕ ಅಭ್ಯಾಸವನ್ನು ಅವಶ್ಯವಾಗಿ ಮಾಡಿ ಧ್ಯಾನದಲ್ಲಿ ಪ್ರಗತಿಯನ್ನು ಕಾಣಬಹುದು.